ಇದ್ಯಾರಪ್ಪ ಇವು ಒಳ್ಳೆ ದಾಂಡಿಗ್ರಿದ್ದಂಗ ಅವ್ರೆ, ಹಿಂಗ್ ಬರ್ತಾವ್ರೆ ನಮ್ಮೂರೊಳಕ್ಕ. ಲೇ ಜೈ, ಗೊಂಡಕಯ್ಯ, ದಿವ್ಯಾ ಎಲ್ಲ ಬಂದ್ರೆ ಇಲ್ಲಿ.
ಇದೇ ಕಮಲಕ್ಷ್ಮಿ ಹಂಗ್ ಹೋಗ್ತಿದ್ಯಾ? ನಾನು ಈ ಊರ್ ಸಾವುಕಾರ ರಂಗಪ್ಪ.
ಅಯ್ಯೋ ಸಾವ್ಕಾರ್ರೆ, ಅದು ನೀವೇ ಅಂತ ನನಗೆ ಗೊತ್ತಾಯ್ತು ಬಿಡಿ ಸಾವ್ಕಾರ್ರೆ. ಆದ್ರೂ ಊರ ಹೆಂಗಸ್ರನ್ನೆಲ್ಲ ಕರೀತಾ ಇದ್ದೆ, ಇವ್ರು ಯಾರ್ಯಾರೋ ಬರ್ತಿದ್ರಲ್ಲ, ಇವ್ರ ಮಧ್ಯ ನೀವು ಕಾಣಿಸ್ತಿದ್ದಿಲ್ಲ, ಅದಕ್ಕೆ ನಿಮ್ಮನ್ನ ಕೂಗ್ದೆ. ಎಲ್ಲಾರನ್ನೂ ಕೂಗ್ದೆ, ಜನಗಳೆಲ್ಲಾರನು, ನಮ್ಮೂರ್ ಕೇರಿ ಹೆಂಗಸ್ರೆಲ್ಲಾರನ್ನೂ ಕೂಗೀನಿ, ಬರ್ತಾರೆ ಇರಿ. ನೀವು ಇದಕ್ಕೆ ಲಕ್ಷ್ಮಿ ಹಿಂಗ್ ಕೂಗತ್ತಿದ್ದೆ ಊರಾಗ? ಯಾರೇನಂದ್ರ ನಿಂಗ? ಇವ್ರು ಯಾರು ಒಳ್ಳೆ ದಾಂಡಿಗ್ರಂಗ್ ನಿಂತಾರ? ಅಯ್ಯೋ ಲಕ್ಷ್ಮಿ ಅಕ್ಕ, ನೀವೇ ನಿಂಗ್ ಕೂತ್ಕೊಂತಿದ್ದೀರಾ? ಯಾರು ಬಂದವ್ರೆ? ಏನಾಯ್ತು?
ಏನ್ರಮ್ಮ, ಈ ಊರ್ ಸಾವುಕಾರ ಇಲ್ಲಿ ನಿಂತಿದ್ದೀನಿ, ನೀವು ಇಷ್ಟ ಬಂದಂಗೆ ಯಾರು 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 ಅಂತ ಕೇಳ್ತಿದ್ರ? ನಾನು ಕಾಣಿಸ್ತಿಲ್ಲ ನಿಮ್ ಕಣ್ಗ?
ಅಯ್ಯೋ ಸಾವ್ಕಾರ್ರೆ, ಈ ಮಾತು ಹೇಳ್ತೀನಿ ಅಂತ ಬೇಜಾರಾಗ್ಬೇಡಿ. ಇವರಿಬ್ರು ಮಧ್ಯ ನೀವು ಕಳ್ದೋಗಿದ್ರ ಕಾಣಿಸ್ತಾನೆ ಇಲ್ಲ. ಇವರಿಬ್ರೇ ಒಳ್ಳೆ ದಪ್ಪಕ್ಕೆ ದಡಿ ದಾಂಡಿಗ್ರಿದ್ದಂಗ ಅವ್ರ.
ಯಾರಮ್ಮ ನೀನು? ನೀನ್ ಸಣ್ಣಕ್ಕಿದ್ದೆ ಕಾಣಿಸ್ತಿಲ್ಲ ಅಂತ ಹೇಳ್ತಿರೋದು. ಈ ಊರಿಂದ ಹೊರಗಡೆ ಹಾಕ್ಬಿಡ್ತೀನಿ ನೋಡು ನಿನ್ನ ಇವತ್ತು, ನೀನೇನಾರು ಈ ತರ ಮಾತಾಡ್ತೀಯ ಅಂದ್ರ.
ನನ್ಗನ್ ಕೈ ಕೊಟ್ಟು ನೋಡಿ ಸಾವ್ಕಾರ್ರೆ, ಇವಮ್ಮನ್ನ ಒದ್ದಿ ಹೊರ್ಗಾಕ್ಬಿಡ್ತೀನಿ.
ಓಹೋ, ಏನ್ ಈ ಊರು ಅಪ್ಪಂದು ನೋಡು, ಒದ್ದರ್ಗಾಕ್ಬಿಡ್ತಾನಂತೆ. ಏನಕ್ಕೆ ಬಂದಿರ ಪಿಕ ಮುಚ್ಕೊಂಡು ಹೇಳ್ಬಿಟ್ಟು ಕೆಲಸ ಏನು ಅಂತೇಳಿ ಹೋಗ್ತಾ ಇದ್ರೆ ಸರಿ ನಮ್ಮ ಊರಿಂದ, ಇಲ್ಲ ಸಾವ್ಕಾರ ಸಮೇತ ನಿಮ್ಮನ್ನ ಹೊರಗಾಕ್ತೀವಿ, ಹುಷಾರ್.
ನೀನೇನಮ್ಮ ನನ್ನ ಬಗ್ಗೆ ಅವಾಜ್ ಆಗ್ತೀಯ, ನನ್ಗೆ ಅವಾಜ್ ಆಗ್ತೀಯ? ನೀನು ಇದೇ ಥರ ಮಾಡ್ತಿರು, ನಿನ್ನನ್ನ ಈ ಊರಿಂದ ಹೊರಗಾಕ್ತೀನಿ. ಹಾಕಿಲ್ಲ ಅಂದ್ರೆ ನಾನು ಕಾಂಗ್ರೆಸ್ ಅಭ್ಯರ್ಥಿನೇ ಅಲ್ಲ.
ಓಹೋ, ಏನ್ ಕಾಂಗ್ರೆಸ್ ಚೇಲಗಳ ನೀವು? ನಮಗೂ ಕಾಂಗ್ರೆಸ್ ಅವರು ಅಂದ್ರೆ ಅಭಿಮಾನ ಐತಿ. ನೀವ್ ಈ ತರ ಅವಾಜ್ ಹಾಕಿರ ಅಂದ್ರ ನೋಡ್ರಿ, ಈ ವರ್ಷ ನಿಮ್ದು ಕಾಂಗ್ರೆಸ್ ಬರ್ಲೇಬಾರ್ದು, ಆ ತರ ಮಾಡ್ಬಿಡ್ತೀವಿ ನಾವೆಲ್ಲ ಸೇರ್ಕೊಂಡು. ಬಿಜೆಪಿಗ ಇಲ್ಲಾಂದ್ರೆ ಪಕ್ಷ ತರಕ್ ಹಾಕ್ಬಿಡ್ತೀವಿ ನಾವು, ಹುಷಾರ್.
ಏನಮ್ಮ ನೀನು ಈ ಥರ ಆಡ್ತಿದ್ಯಾ? ಎಷ್ಟಂತ ಹೇಳೋದು? ಏನು ಅವಾಜ್ ಆಗ್ತೀಯ ನಮ್ಗೇನೆ? ಏನೋ ವೋಟ್ ಕೇಳ್ಬೇಕಲ್ಲ ಅಂತ ಬಂದ್ರೆ ನೀನೇನು ಈ ಥರ ಮಾತಾಡ್ತೀಯ?
ನಮ್ಮೂರಲ್ಲಿ ನಾವ್ ಇರೋದೇ ಹಿಂಗಯ್ಯ, ಬರ್ತೀಯಾ ಓಟ್ ಹಾಕು ಅಂತ ಕೇಳಬೇಕು, ಸುಮ್ಮನೆ ಹೋಗ್ಬೇಕು. ಅದನ್ ಬಿಟ್ಟು ಗಾಂಚ್ ಕಿಂಚಲಿ ಮಾಡಿ ಅಂದ್ರೆ ನೋಡ, ಈ ಸರ್ ಕಾಂಗ್ರೆಸ್ ನಮ್ಮೂರಾಗ ಒಬ್ರು ಹಾಕ್ಬಾರ್ದು, ಆ ತರ ಸರ್ಕೊಂಬಂದ್ಬಿಡ್ತೀವಿ ನಾವು ಹೋಗಿ. ಯಜಮಾನ್ರೇ, ಅಮ್ಮ ಬಾಳ ಎದುರಾಡ್ತಾವಳೆ, ಒಂದ್ ಹೊಡೀರಿ ಅನ್ನಿ, ಒಂದ್ ಕಪಾಲಕ್ ಕೊಟ್ಟು ಮಲಗಿಸ್ಬಿಡ್ತೀನಿ ನಮ್ಮಮ್ಮನ್ನ. ಏನ್ಲ ಬೆವರ್ಸಿ ನನ್ನ ಮಗನ, ನನ್ ಹೊಡಿತೀನಿ ನೀನು? ಅಷ್ಟೊಂದ್ ಧೈರ್ಯ ಆಯ್ತೇನ ಹೊಡಿಯೋಷ್ಟು? ಲೇ, ನಿನ್ನಂತೆಯನ್ನ ನಾನು ನಮ್ಮೂರಾಗ ಸುಮ್ಮನೆ ಬಿಟ್ಕೊಳ್ಳೋದ?
ಅಯ್ಯೋ ಬಿಡಮ್ಮ, ನೀನ್ ಯಾಕಮ್ಮ ಹಿಂಗ್ ಹಿಡ್ಕೊಂಡು ಓದಿತಿದ್ಯ, ಬಿಡ.
ಒದಿಯದ ಮಗನೇ, ಇವತ್ತೈತೆ ಬಾ ನಿನ್ಗೆ.
ಅಯ್ಯೋ ಬಿಡ ಮುದ್ಕಿ, ನೀನೇನ ಹಿಂಗ್ ಎತ್ಕೊಂಡ್ಬಿಟ್ಟೆ?
ಏನು ನಮ್ಮೂರಿಗೆ ಬಂದು ನನ್ಗೆ ಆವಾಜ್ ಆಗ್ತೀಯ? ಬಾ ಮಗನೇ, ಇವತ್ತೈತೆ ನಿನ್ಗೆ. ಏನೇನೋ ಜಿಂಬೋಡಿ ಅಂತ ನಾನು ಎದುರ್ಕೊಂಡ್ಬಿಡ್ತೇನಂತೆ.
ಅಯ್ಯೋ ಬಿಡಮ್ಮ, ಇನ್ನೊಂದ್ಸರಿ ಮಾತಾಡಲ್ಲ ಬಿಡಮ್ಮ. ಅಯ್ಯೋ ಸಾಹೇಬ್ರೆ, ಈ ಅಮ್ಮ ನನ್ನ ಸಾಯಿಸೇ ಬಿಡ್ತಾಳೆ, ಎತ್ತಿ ಮೊದ್ಲು, ನನ್ನ ಕೈಲಿ ಆಗ್ತಿಲ್ಲ.
ಏನು ನಿಮ್ ಸಾಹೇಬ್ರು ಬರೋದು? ಆತ ಏನಾರು ಇಲ್ಲಿಗೆ ಬಂದ್ರೆ ಆತನ ಹಿಂಗೆ ತುಳಿದು ಸಾಯಿಸೋದು. ಅಯ್ಯೋ, ಏನ್ ನಮ್ಮೂರು ಬಂದಿರ ಮರ್ಯಾದೆ ಕೊಟ್ಟು ಮಾತಾಡೋ ಅಂತಂದ್ರೆ ಏನ್ ಅವನನ್ನ ಇಲ್ಲಿಂದ ಹೊರಗಾಕ್ತಾರಂತೆ. ಓ, ಅದ್ ಹೆಂಗ್ ಬರ್ತೀರಾ ನಮ್ ಗಾದಿಗ್ನೂರಾಗೆ ಸರಿ ಕಾಂಗ್ರೆಸ್ ನೋಡೇ ಬಿಡೋಣ ಬನ್ನಿ.
ಏನಪ್ಪ ಇವಮ್ಮ ಬಹಳ ಘಾಟಿ ಅವಳೆ, ಫಸ್ಟ್ ಇಲ್ಲಿಂದ ಎಸ್ಕೇಪ್ ಆಗ್ಬಿಡೋದೇ ಒಳ್ಳೇದು. ಎಸ್ಕೇಪ್.
ಇವ ಏನಪ್ಪ ಓಟ್ ಕೇಳಕ್ ಬಂದು ಓಡೇ ಹೋಗ್ಬಿಟ್ಟ.
ಅಯ್ಯೋ ಗುಂಡಜ್ಜಿ, ನೀನು ಅವಯ್ಯನ್ನ ಹೊಡೆದ್ ಸಾಯಿಸ್ತೀನಿ ಅಂತ ತಕ್ಷಣ ಓಡೇ ಹೋಗ್ಬಿಟ್ಟ. ನೋಡು ಲಕ್ಷ್ಮಿ, ಊರಿಗೆ ಓಟ್ ಕೇಳಕ್ ಬಂದ್ವ ಹೋದ್ವಾ ಅಷ್ಟ್ರಲ್ಲಿ ಇರ್ಬೇಕು. ಅದನ್ ಬಿಟ್ಟು ನೋಡು ಯಾವ ತರ ಮಾತಾಡ್ತಾನೆ ಇವಯ್ಯ. ಹಾ, ನನ್ನ ಈ ಊರಿಂದ ಹೊರಗಡೆ ಹಾಕ್ತಾನಂತೆ. 50 ವರ್ಷದ ಇದೇ ಊರಾಗಿರೋದು, ಹುಟ್ಟಿ ಬೆಳ್ದಿ ಇದೇ ಊರ್ಗ ಮದುವೆ ಆಗಿರೋದು. ನನ್ನನ್ನೇ ನೀನ್ ಹೊರ್ಗಾಕೋದು. ಇವತ್ತು ಬರೀ ಕೆಳಕ ತುಳ್ದೀನಿ, ನಾಳೆ ಪಾತಾಳಕ್ಕೆ ಹೋಗಿ ಬಿದ್ಬಿಡ್ಬೇಕು. ಆ ತರ ಊತಾಕ್ಬಿಡ್ತೀನಿ ಒಳಕ. ಹುಷಾರ್ ಬೋಳಿ ಮಗನ. ಅಯ್ಯೋ ಬಿಡು ಗುಂಡಕ್ಕಯ್ಯ, ಏನಾದ್ರೂ ಬದಿಕೊಳ್ಳಿ. ಅವನ್ಗೆ ಹೆಂಡ್ತಿ ಮಕ್ಳು ಅಂತ ಇರ್ತಾರಲ್ಲ, ಏನೋ ಅಯ್ಯನ್ ಜೊತೆ ಮಾತಾಡ್ಕೊಂಡು ಏನೋ ನಾನು ಜಿಂಬೋಡಿ ತರ ಇದೀನಿ ಅನ್ಕೊಂಡ್ ಬಂದಿದ್ದಾನೆ. ಈ ಕಡೆ ಮಂದಿ ಹೆಂಗಿರ್ತಾರೆ ಅಂತ ಅವನಿಗೆ ಗೊತ್ತಿಲ್ಲ. ಎಣ್ಣೆ ಇಕ್ಲಲ್ಲೂ ಅಷ್ಟು ಪವರ್ ಇರುತ್ತೆ. ಜೋಳದ ರೊಟ್ಟಿ, ಎಣ್ಗಾಯಿ, ಎಣ್ಣೆ ಬದನೆಕಾಯಿ ಎಲ್ಲ ತಿಂದು ಅವ್ರಿಗಿಂತ ಗಟ್ಟಿಯಾಗಿರ್ತಾರೆ ಅಂತ ಅವ್ರಿಗೆ ಗೊತ್ತಿಲ್ಲ. ಬೆಂಗಳೂರಲ್ಲ ಎಲ್ಲ ಮೆತ್ ಮೆತ್ಕಿರ್ತಾವ, ಬಂದು ನಿನ್ ಕೈಲಿ ಬಡಿಸ್ಕೊಂಡು ಹೋಗ್ತಿದ್ದಾವ ಅಷ್ಟೇ ಬಿಡು. ಲೇ ಮಗನ, ಬೇಸಳಕತ್ತಾನೆ ಕೇಳ. ಉತ್ತರ ಕರ್ನಾಟಕ ಮಂದಿನ ಕೇಳ್ಕೊಂಡ್ ಬಂದ. ಇವತ್ತು ತಲೆಗ್ ಬುರುಡೆ ಹೊಡೆದೀನಿ, ನಾಳೆ ತಲೆ ಬುರುಡೆ ಕೆಚ್ಚಿ ಪುಡಿ ಮಾಡಿ ನೆಲಕ್ಕಾಕ್ಬಿಡ್ತೀನಿ. ಹುಷಾರ, ಹೆಂಗಿರ್ಬೇಕು ಹಂಗಿರತ್ ಕಲ್ತ್ಕ. ನಮ್ಮ ಉತ್ತರ ಕರ್ನಾಟಕ ಮಂದಿ ಹೆಂಗೆ ಅಂತ ಗೊತ್ತು ತಾನೆ? ದಿನ ಜೋಳದ ರೊಟ್ಟಿ ಬಡ್ಕೊಂಡ್ ತಿನ್ನೋರು. ಜೋಳದ ರೊಟ್ಟಿ ಬಡ್ದು ಬಡ್ದು ಅಭ್ಯಾಸ ಇರ್ತಾವ. ಮುಖ ಬಡ್ಸ್ಕೊಂಡ್ಬಿಟ್ಟಿಯ ಇನ್ನ ಜೋರಾಗಿ ಮುಖಕ್ಕೆ ಅರಿವಂಗ್ ಬಡಿತೀವ. ಹುಷಾರ್.
ಅಯ್ಯೋ ಇಲ್ಲ ಅಮ್ಮ, ನಾನು ಈ ಊರಿಗೆ ಬರಲ್ಲ ಇನ್ನೊಂದ್ಸರಿ, ಬಿಟ್ಬಿಡಿ ನನ್ನ.
ಲೇ ಮಗನ, ಈ ಸರಿ ಬಿಡಕತ್ತಾವಿ, ಮುಂದಿನ ಸರಿ ಏನಾರು ನಮ್ ಚಿಂತಕ್ ಬಂದ ನೋಡ, ಬುರುಡೆನ ಪಟ್ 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 ಅಂತ ಬಡ್ದಿರ್ತೀವ. ತಲೆ ಬುರುಡೆನ ರೊಟ್ಟಿ ಆಗ್ಬಿಡ್ಬೇಕು, ಹಂಗ್ ಬಡ್ದ್ಕೊಂಡ್ಸಿರ್ತೀವ ಎರಡು ಕೈಯಾಗ. ಹುಷಾರ್.
ಯಪ್ಪ, ಇವಮ್ಮ ಫಸ್ಟ್ ಕಾಟಿ ಅವಳು ಇಲ್ಲಿಂದ ಓಡೋಗ್ಬಿಡ್ಬೇಕು.
ನೋಡ್ಕೊಂಡ ಕೈ ಆ ವಯ್ಯ ಮನೆ ಮುರುಳು ಮೇಲೆಲ್ಲ ಬಿದ್ದೋಡ್ತಾನ. ಲೇ ಸಾವುಕಾರ, ಈಗ ನಿನ್ ಸರ್ದಿ, ನಿಂದೇನ್ ಹೇಳ? ಏನೋ ಅರ್ಕೊಂತಿದ್ದ ಅವ್ರ ಜೊತೆ ಸೇರ್ಕೊಂಡು?
ಏನಿಲ್ಲ ಗುಂಡಕಯ್ಯ, ನಾನು ಹೋಗ್ತೀನಿ, ದುರ್ಗಿ ಕಾಯ್ತಿರ್ತಾಳೆ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.